ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ದರ್ಗಾ ಮೇಲ್ವಿಚಾರಕರನ್ನ ಬದಲಾಯಿಸಿ ಅಭಿವೃದ್ಧಿಗೆ ಒತ್ತು ನೀಡಿ ಅನ್ಸರ್ ಖಾನ್ ಸುಮಾರು ವರ್ಷಗಳಿಂದ ಠಿಕಾಣಿ ಹೂಡಿರುವ ಮುರುಗಮಲ್ಲ ದರ್ಗಾ ವಕ್ ಮಂಡಳಿಯ ಮೇಲ್ವಿಚಾರಕನನ್ನು ಬದಲಾಯಿಸಿ ದರ್ಗಾ ಅಭಿವೃದ್ಧಿಗೆ ಹೆಚ್ಚು ಒತ್ತು ನೀಡಿ ಎಂದು ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್ ಅವರು ಕರ್ನಾಟಕ ರಾಜ್ಯ ವಕ್ ಮಂಡಳಿಗೆ ಒತ್ತಾಯಿಸಿದ್ದಾರೆ ಇಂದು ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು ದರ್ಗಾ ಆವರಣದಲ್ಲಿ ಹಲವಾರು ಜನರು ವಕ್ ಜಮೀನನ್ನು ಒತ್ತುವರಿ ಮಾಡಿಕೊಂಡು ಆಕ್ರಮವಾಗಿ ಅಂಗಡಿಗಳನ್ನು ನಿರ್ಮಿಸಿಕೊಂಡಿದ್ದರು ದರ್ಗಾ ಮೇಲ್ವಿಚಾರಕ ಇದುವರೆಗೆ ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿರುವ ಅಂಗಡಿಗಳ ಬಳಿ ಹೋಗಿ ವಕ್ ಜಮೀನಿನಲ್ಲಿ ಅಕ್ರಮ ಅಂಗಡಿಗಳನ್ನು ಹಾಕಿಕೊಂಡಿರುವುದು ಯಾಕೆ ಎಂದು ಪ್ರಶ್ನೆ ಮಾಡಲಿಲ್ಲ ಯಾಕಂದರೆ ಅವರು ಸಹ ಸ್ಥಳೀಯರಾಗಿದ್ದು ಈ ಕಾರಣಕ್ಕಾಗಿ ಹಿಂದೇಟು ಮುಂದೇಟು ಹಾಕುತ್ತಿದ್ದಾರೆ ಹಾಗಾಗಿ ಕೂಡಲೇ ಬೇರೆ ಅಧಿಕಾರಿಯನ್ನ ನೇಮಕ ಮಾಡಿ ವಕ್ ಆಸ್ತಿಯನ್ನ ಬಚಾವ್ ಮಾಡಿಕೊಳ್ಳಿ ಎಂದು ಹೇಳಿದರು ದರ್ಗಾ ಮೇಲ್ವಿಚಾರಕ ದರ್ಗಾ ಆವರಣದಲ್ಲಿ ಸ್ವಚ್ಛತೆ ಮಾಡಲು ಸಿಬ್ಬಂದಿಯ ಕೊರತೆ ಇದೆ ಎಂದು ಉಡಾಫಿ ಉತ್ತರ ಕೊಟ್ಟಿದ್ದಾರೆ ರಾಜ್ಯ ಮಟ್ಟದ ವಕ್ ಅಧಿಕಾರಿಗಳು ಬರುವ ಮಾಹಿತಿ ಇದ್ದಾಗ ದರ್ಗಾ ಆವರಣ ಕ್ಷಣದಲ್ಲಿ ಸ್ವಚ್ಛತೆ ಮಾಡ್ತೀರಾ ಆ ವೇಳೆ ಸಿಬ್ಬಂದಿ ಕೊರತೆ ಇರುವುದಿಲ್ಲವೇ ಎಂದು ಪ್ರಶ್ನೆ ಹಾಕಿದರು ಸುಮಾರು ಬಾರಿ ದರ್ಗಾ ಆವರಣದಲ್ಲಿ ಸ್ವಚ್ಛತೆ ಕಾಪಾಡಿ ಎಂದು ಮೇಲ್ವಿಚಾರಕನ ಗಮನಕ್ಕೆ ತಂದಿದ್ದರು ಅವರು ಕಿವಿ ಕೊಡಲಿಲ್ಲ ದರ್ಗಾ ಆವರಣದಲ್ಲಿ ಸ್ವಚ್ಛತೆ ಇಲ್ಲದೆ ಇರುವುದಕ್ಕೆ ದರ್ಗಾ ಸಿಬ್ಬಂದಿಯೇ ನಿರ್ಲಕ್ಷ್ಯವೇ ಎಂದು ಆರೋಪ ಮಾಡಿದರು ದರ್ಗಾ ನಿರ್ವಹಣೆ ಮಾಡುವುದರಲ್ಲಿ ದರ್ಗಾ ಮೇಲ್ವಿಚಾರಕ ಹಾಗೂ ಸಿಬ್ಬಂದಿ ಸಂಪೂರ್ಣ ವಿಫಲರಾಗಿದ್ದಾರೆ ಹಾಗಾಗಿ ಕೂಡಲೇ ಸಿಬ್ಬಂದಿ ಹಾಗೂ ಮೇಲ್ವಿಚಾರಕನನ್ನ ಬದಲಾಯಿಸಿ ದರ್ಗಾ ಅಭಿವೃದ್ಧಿಗೆ ರಾಜ್ಯ ಮಟ್ಟದ ವಕ್ ಸಂಸ್ಥೆ ಸಹಕರಿಸದಿದ್ದರೆ ಕಾನೂನು ಹೋರಾಟ ಮಾಡಲಾಗುವುದು ಎಂದು ಹೇಳಿದರು ಯಾವುದರ ಇರಲ್ಲ ನೀವು ಇಲ್ಲಿನ ಸೂಪರ್ವೈಸರ್ಗೆ ಈ ತರ ಇದೆ ಯಾಕೆ ಅಂತ ವಿಚಾರಣೆ ಮಾಡಿದಾಗ ಸಿಬ್ಬಂದಿ ಕೊರತೆ ಅಂತ ನೀವು ಹೇಳಿದ್ದೀರ ಅಫೀಷಿಯಲ್ ಯಾರನ್ನ ಬರುವಾಗ ದರ್ಗಾಗ ಯಾರನ್ನ ವಿಸಿಟ್ ಮಾಡುವಾಗ ಆವಾಗ ಸಿಬ್ಬಂದಿ ಕೊರತೆ ಇರಲ್ವಾ ಆವಾಗ ನೀಟಾಗಿ ಮಾಡಿರ್ತೀರ ಮಾಡಿರ್ತೀರಾ ನೀವು ನೀವು ಸೂಪರ್ವೈಸರ್ ಆಗಿ ಏನು ಕ್ರಮ ತಗೊಂಡಿದ್ದೀರಾ ನಾನು ಹಲವಾರು ಸಲ ನಿಮ್ಮನ್ನು ನಾನು ಹೇಳಿದ್ದೀನಿ ನಾನು ಒಂದು ಇಪ್ಪತ್ತು ವರ್ಷದಿಂದ ಕಮಿಟಿಗಳೇ ಪ್ರತಿಯೊಂದು ರೂಸ್ ಕಮಿಟಿಯಲ್ಲಿದ್ದೀನಿ ಡಿ ಡಿ ಪ್ಲೂ ಸಿ ಕಮಿಟಿಯಲ್ಲಿದ್ದೀನಿ ಮನೆ ಅಡಾಕ್ ಕಮಿಟಿಯಲ್ಲಿ ಆಗಿದ್ದೆ ಇಲ್ಲಿ ಕಸಗಳು ಜಾಸ್ತಿ ಇದೆ ಗಲೀಜ್ ಜಾಸ್ತಿ ಇದೆ ಅಂತ ಮಾನ್ಯ ತಹಸೀಲ್ದಾರ್ ನಮಗೆ ನೋಟಿಸ್ ಜಾರಿ ಮಾಡಿದರು ನಿಮಗೂ ಮಾಡಿದರು ನಮಗೂ ಮಾಡಿದರು ನಾವು ಪಂಚಾಯತಿಯಿಂದನ ಬಂದಿದ್ರು ದರ್ಗಾ ಕಮಿಟಿಯವರೆಲ್ಲ ಬಂದು ಕಸ ಹೆಂಗೆ ಬರ್ತಾ ಇದೆ ಒಳಗಡೆ ಅಂತ ಫಸ್ಟು ಇದು ಮಾಡ್ಬೇಕಂತ ನಾನು ಗಲಾಟೆ ಮಾಡಿದೆ ಇಲ್ಲಿ ಬಂದು ಊಟ ಹಂಚೋ ರೀತಿಯಲ್ಲಿ ಎಲ್ಲ ಪ್ಲ್ಯಾಸ್ಟಿಕ್ಕೂ ಬರ್ತಾಯಿದೆ ಪ್ರತಿಯೊಂದೂ ಬರ್ತಾಯಿದೆ ಊಟ ಹಂಚಬಾರ್ದು ಊಟವನ್ನು ಅಲ್ಲೇ ಮಾಡಿ ತಿನ್ನಿಸ್ಬೇಕು ಆವಾಗ ಕಸ ಕಮ್ಮಿ ಆಗುತ್ತೆ ಅಂತ ಹೇಳಿಬಿಟ್ಟು ಅವತ್ತು ಮಾತಾಡ್ಕೊಂಡು ಬಂದವು ತದನಂತರ ನಾವು ಮೀಟಿಂಗಲ್ಲಿ ಕೂತ್ಕೊಂಡು ನಮ್ಮ ಕಮಿಟಿಯಲ್ಲಿ ನಾನು ಎರಡು ತಿಂಗಳ ಅವಕಾಶ ನಾನು ಕೇಳಿದೆ ಎಲ್ಲರ ಮುಂದೆ ನಿನ್ನ ಕೈಯಲ್ಲಿ ಮೇಂಟೆನೆನ್ಸ್ ಇಲ್ಲಪ್ಪ ನೀನು ಇಪ್ಪ ಇಪ್ಪತ್ತು ವರ್ಷ ಇಪ್ಪತ್ತೊಂದು ವರ್ಷದಿಂದ ಇಲ್ಲಿ ಇದೆಯಾ ಮೇಂಟೆನೆನ್ಸ್ ಮಾಡ್ತಾ ಇಲ್ಲ ನಿನ್ನ ನಿರ್ಲಕ್ಷ್ಯ ನಾನೇನೇ ಇದೆ ಕಾರಣ ಎರಡು ತಿಂಗಳು ನನಗೆ ಕೊಡು ನಮ್ಮ ಸ್ಟಾಪ್ ಏನು ಕಮ್ಮಿ ಇದೆ ಆ ಸ್ಟಾಪ್ ತಗೊಂಡು ನಾನು ಎರಡು ಎರಡು ತಿಂಗಳು ಕೊಡು ಒಂದು ಚೂರು ಗಲೀಜು ಬರದೆ ನಾನು ನೋಡ್ತೀನಿ ನಾನು ಮೇಂಟೆನೆನ್ಸ್ ಮಾಡ್ತೀನಿ ಇದನ್ನು ಯಾಕಂದರೆ ಹೊಸದಾಗಿ ಬರೋರು ಯಾತ್ರಿಕರಿಗೆ ಗೊತ್ತಾಗಲ್ದಿಲ್ಲ ಒಂದು ರೆಕಾರ್ಡಿಂಗ್ ಮಾಡಿ ಅಲೌನ್ಸ್ ಮಾಡಬೇಕು ಅಲೌನ್ಸ್ ಹೇಳಿ ನಾನು ಆರು ತಿಂಗಳಾದ್ರೂ ಅವರು ಅಲೌನ್ಸ್ ಮಾಡಲಿಲ್ಲ ಯಾಕಂದರೆ ನಾವು ಏನು ಹೇಳಿದ್ರೂ ಅವರು ನಮ್ಮ ಮಾತು ಕೇಳ್ತಾ ಇಲ್ಲ ಯಾಕಂದರೆ ಇದಕ್ಕೆ ತಂದೆ ಪ್ರತಿಯೊಂದು ಕಮಿಟಿಯಲ್ಲಿ ಮೆಂಬರ್ ಆಗಿ ಬರ್ತಾರೆ ಮಗ ಸೂಪರ್ವೈಸರ್ ಇರ್ತಾರೆ ಅವ್ರಿಗೇನೋ ಹೇಳೋಕೋದ್ರೆ ಅವ್ರು ತಂದೆನೇ ಸಪೋರ್ಟ್ ಮಾಡ್ತಾರೆ ಅದು ಹಂಗೆ ಇದು ಹಿಂಗೆ ಅಂತ ಹೇಳ್ಕೊಂಡು ಈ ಥರನೇ ನಡ್ಕೊಂಡು ಬರ್ತಾಯಿದೆ ಇವಾಗ ಸಿಬ್ಬಂದಿ ಕೊರತೆ ಇನ್ನೊಂದು ಕೊರತೆ ಅಂತ ಹೇಳಿದ್ರೆ ನೀನು ಬಂದು ಏನು ನಡೀತಾ ಇದೆ ಏನಿಲ್ಲ ಅಂತ ನಿಮ್ಗೆ ಗೊತ್ತಾಗಲ್ವಾ ಬೇಡ ನಿನ್ನ ಎನ್ಕ್ರೋಜ್ ಒಂಬತ್ತು ಎಕರೆ ಮೂವತ್ತೊಂದು ಕುಂಟೆಯಲ್ಲಿ ಎನ್ಕ್ರೋಜಲ್ಲಿ ಅಂಗಡಿಗಳಿದ್ದೀರಲ್ಲ ಅವ್ರು ಪ್ಲ್ಯಾಸ್ಟಿಕ್ ನಿಷೇಧ ಮಾಡಬೇಕಂತ ಸಚಿವರು ಮುಕ್ತ ಪ್ಲ್ಯಾಸ್ಟಿಕ್ ಮಾಡಬೇಕಂತ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಇದು ಮಾಡಿದಾರಲ್ಲ ನಿಮ್ಮ ಅಂಗಡಿಯಲ್ಲಿ ವ್ಯಾಪಾರ ಮಾಡ್ತಾ ಎಷ್ಟು ಜನಕ್ಕೆ ನೀನು ಹೋಗಿ ಹೇಳಿದೀಯಪ್ಪ ಈ ಥರ ಪ್ಲಾಸ್ಟಿಕ್ ಎಲ್ಲ ನೀವು ಅವರೇನೋ ಹೊಟ್ಟೆಪಾಡಿ ಮಾಡ್ತಾರೆ ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು ದರ್ಗಾಗ್ ಬರ್ತಾ ಇದೆ ಅಂತ ನೀನು ಏನು ವೆರಿಫೈ ಮಾಡ್ತಾ ಈ ಮೂಲೆಯಲ್ಲಿ ಇದೆ ರೂಮು ಯಾವಾಗ ಬರ್ತೀಯ ಕೂತ್ಕೊಂತೀಯ ಮತ್ತೆ ಟೈಮ್ ಬಂದು ತಮ್ಮ ಯಾವಾಗ ಆಗಬೇಕೋ ಆಗಿ ಹೋಗ್ತಾ ಇದ್ದೀಯ ಯಾವಾಗ ಹೇಳೋ ಏನೋ ಒಂದು ಕಾರಣ ಹೇಳ್ಕೊಂಡು ಹೋಗ್ತಾನೆ ಇದೆಯಾ ನೀನು ನಾನು ಮೊದಲು ಹೇಳಿದ್ದೀನಿ ನೋಡ್ರಿ ಇವರು ಸ್ಥಳೀಯವರು ಯಾಕಂದರೆ ನಾನು ಸ್ಥಳೀಯವನ್ನ ನಾನು ಒಂದು ರಾಜಕೀಯ ವ್ಯಕ್ತಿ ಇದ್ರೆ ಯಾರು ನಾನು ಹಂಡ್ರೆಡ್ ಪರ್ಸೆಂಟ್ ಏನೂ ಆಗಿ ಆಗಿ ಮಾಡೋಕ್ಕಾಗೋದಿಲ್ಲ ಇವನು ಸ್ಥಳೀಯನ ಆಗಿದ್ದು ಬಿಟ್ಟು ಎನ್ಕ್ರೋಜ್ ಅವರಿಗೆ ಮತ್ತೆ ಏನೇನಾಗ್ತಾಯಿ ಅವ್ರಿಗೇನು ಹೇಳ್ತಾ ಇಲ್ಲ ಒಂದು ಏನೇನೋ ನೀನು ಒಂದು ಗಲಾಟೆ ನನ್ನ ಮೇಲೆ ಬಂದು ಯಾರನ್ನ ಈ ಥರ ದಬ್ಬಾಳಿಕೆ ಮಾಡಿದಾರೆ ಅಂತ ಇವತ್ತರೆಗೂ ನಿನ್ನ ಮೇಲೆ ಯಾವುದೂ ಬಂದೇ ಇಲ್ಲ ಯಾಕೆ ಬಂದಿಲ್ಲ ಅಂದರೆ ನೀನು ಕಣ್ಣಿದ್ದನ್ನು ಕುಡಿದ ಥರ ಹೋಗ್ತಾ ಇದೀಯ ಕಿವಿದ್ರು ಕಿವಿ ಕಿವಿನ ಥರ ನೋಡ್ಕೊಂಡು ಹೋಗ್ತಾ ಇದೀಯಾ ನಿನಗೇನು ಬೇಕೋ ಸಂಬಳ ಬರ್ತಾ ಸಂಬಳ ಬರಬೇಕಷ್ಟೆ ಏನೇನು ಆಗೋಗಲಿ ಇವಾಗ ಉಂಡಿ ಬರ್ತಾ ಬರ್ತಾ ಜಾಸ್ತಿ ಆಗೋದ ಕಮ್ಮಿ ಆಗೋದ ಮೊನ್ನೆ ಆರು ತಿಂಗಳು ಉಂಡಿ ಎಷ್ಟು ಕಮ್ಮಿ ಆಗಿದೆ ಒಂದು ತಿಂಗಳಿಗೆ ಎಷ್ಟು ಸರ್ಕಾರದಿಂದ ಅನುದಾನ ಬರ್ತಾ ಇದೆ ಆ ದುಡ್ಡು ಎಲ್ಲ ಅಷ್ಟು ದುಡ್ಡು ನೀವು ತಗೊಂಡು ಈ ಉಂಡಿ ತೆಗೆದಾಗೆಲ್ಲ ಬಗ್ಗಲ್ ಗಮಗಳು ಎಲ್ಲ ಅದರಲ್ಲಿ ಬಿದ್ದಿರುತ್ತೆ ಅದೇನು ಬಿದ್ದಿರುತ್ತೆ ಇನ್ನೇನು ಸೂಪರ್ ವೈಸರ್ ಕೆಲಸ ನೀನು ಮಾಡ್ತಾ ಇದ್ದೀಯ ಹೋಗಲಿ ನಿನ್ನ ಅಂಗಡಿಗಳು ಕೊಟ್ಟಿದ್ರೆ ಅವ್ರಿಗೆಲ್ಲ ಹೋಗಿ ಈ ಕಸ ಆಗ್ಬೇಡ ಆಗ್ಬಾರ್ದು ಅಂತ ಹೇಳಿದಾರಾ ಇವಾಗ ಎತ್ಕೊಂಡೋಗಿ ರೋಡ್ ಇಷ್ಟು ಅಗ್ಲ ಮಾಡಿದ್ದಾರೆ ಈ ಕಡೆ ಆ ಕಡೆ ಎಲ್ಲಾನು ರೋಡ್ಗಳಿಗೆ ಗಾಡಿ ಬಿಟ್ಟಿರ್ತೇನೆ ನೀನು ಹೋಗಿ ಏನನ್ನ ಹೇಳಿದ್ಯಾ ಗಾಡಿಗಳು ಹಿಂಗೆ ಬಿಡ್ಬಿಡಿ ಹಿಂಗೆ ಬಿಡಬಾರ್ದು ಅಂತ ಅಗ್ನೀಕರಣ ಮಾಡಿರೋದು ಯಾರಿನ ಉದ್ದೇಶದಿಂದ ವೆಹಿಕಲ್ಸ್ ಬರ್ತದೆ ಟೂರಿಸಂ ಪ್ಲೇಸು ಜಾಸ್ತಿ ವೆಹಿಕಲ್ ಬರುತ್ತೆ ಯಾರಿಗೂ ತೊಂದರೆ ಆಗಬಾರ್ದು ವಿಶಾಲವಾಗಿ ಜಾಗ ಇದ್ರೆ ಏನು ತೊಂದರೆ ಆಗೋಲ್ಲ ಅಂತ ವಿಶಾಲವಾಗಿಲ್ಲ ವಿಶಾಲವಾಗಿ ಜಾಗ ಮಾಡಿಕೊಂಡು ಇವಾಗ ನೋಡಿ ನೀವೆಲ್ಲ ನೋಡಿ ಈ ಸೈಡೆಲ್ಲ ಅಂಗಡಿಗಳಿದೆ ಇವಾಗ ಹೋಗಿ ನೋಡಿ ನೀವು ಅದ್ಯಾರು ನಾವು ಜವಾಬ್ದಾರಿ ನಾವಾ ನಾವತ್ರ ಸಂಬಳ ತಗೊಳ್ತಾ ಇರೋದು ಯೋಚನೆ ಮಾಡಿ ನೀನು ಎತ್ಕೊಂಡು ಏನು ಏನ್ ಬೋರ್ಡ್ ಕೊಟ್ಟಿದೀಯಾ ಆಯ್ತು ಸರ್ ಅಂತ ತಹಸೀಲ್ದಾರ್ ಸುದರ್ಶನ್ ಯಾದವ್ ಸಾರ್ ಹತ್ರ ನೀನು ಒಪ್ಕೊಂಡು ಬಂದಲ್ಲ ಏನು ಮಾಡಿದೆ ನೀವು ನಾವು ಗಿಡಗಳು ಹಾಕಿ ಏನು ಇಂಥ ಪವಿತ್ರ ಸ್ಥಳ ಒಂದು ಗಿಡಗಳು ಹಾಕ್ಬೇಕು ಅಂತ ಹೇಳ್ಬಿಟ್ಟು ಫೋಜಿಯಾ ತರ ನಾವು ಸಿಒ ಸಿಇಒ ಇದ್ದಾಗ ಅವ್ರು ಬಂದು ಹಾಕಿದ್ರು ಇವಾಗ ಡಿ ಸಿ ಆಗಿದ್ದಾರೆ ಅವರು ಬಂದು ಅವರೆಲ್ಲ ಖುದ್ದಾಗಿ ಗಿಡಗಳನ್ನ ನಟ್ಟೋದ್ರು ಒಂದು ಗಿಡ ಇದೆಯಾ ತದನಂತರ ನಾನು ಬೆಂಗಳೂರಿಂದ ಎಲ್ಲ ಮೆಸ್ಗಳು ತರಿಸಿ ನಾನು ಬೆಂಗಳೂರು ಅವ್ರ ಕಡೆಯಿಂದ ಗಿಡಗಳನ್ನ ನಾಟಿ ನಾನು ಮಾಡಿದೆ ಒಂದು ಗಿಡ ಏನಿದೆಯಾ ಮೊದಲು ಹೇಳಿದ್ರೆ ಏನೋ ಒಂದು ನೆಪ ಹೇಳ್ತಾ ಇದ್ದೆ ನಮ್ಮ ಕಾಂಪೌಂಡ್ ಇಲ್ಲ ಏನಿಲ್ಲ ಮ್ಯಾಕೆಗಳು ಬರುತ್ತೆ ಇನ್ನೊಂದು ಬರುತ್ತೆ ಅಂತ ಹೇಳಿಬಿಟ್ಟು ಮ್ಯಾಕೆಗಳು ಬರುತ್ತೆ ಇಂಥ ಎಲ್ಲ ಹೇಳ್ತಾ ಇದ್ದೆ ಇವಾಗ ಕಾಂಪೌಂಡ್ ಎಲ್ಲ ಹಾಕಿದೆಯಲ್ಲಪ್ಪ ಮೂರು ಗೇಟು ನಾವು ಎಷ್ಟೋ ಸಲ ಹೇಳಿದ್ದೀರಿ ಟೈಮ್ ಟೇಬಲ್ ಹಾಕಪ್ಪ ನೀವು ವಾಚ್ಮೆನ್ಗಳಿಗೆ ಟೈಮ್ ಟೈಮ್ ಕೊಟ್ಟು ಒಳಗಡೆ ಏನು ಬೇಕಾಗಿಲ್ಲ ಉಂಡಿ ಹತ್ರ ಏನು ಬೇಕಾಗಿಲ್ಲ ಗೇಟ್ ವೆರಿಫೈ ಮಾಡಿ ಚೆಕ್ ಮಾಡಿ ಇವಾಗ ಎಂತ ಎಂತ ಇದ್ರಕನ ಪ್ರಸಿದ್ಧಿಯಾದ ಸ್ಥಳಗಳು ಇನ್ನೂ ಜಾಸ್ತಿ ದಟ್ಟವಾಗಿ ಜನ ಬರೋ ಸ್ಥಳಗಳಲ್ಲಿ ದೇವಸ್ಥಾನದ ಹತ್ರ ಎಷ್ಟು ಕ್ಲೀನ್ ಆಗಿದೆ ಯಾಕೆ ಅವ್ರು ವೆರಿಫೈ ಮಾಡಿ ಕಳಿಸ್ತಾ ಇದಾರೆ ಎಷ್ಟು ನೂರ್ ಸಲ ಹೇಳಿದ್ದೀನಿ ಗೇಟ್ ಎಲ್ಲಿ ಮನುಷ್ಯ ಈ ಕಪ್ಪ ಚೆಕ್ ಮಾಡಿ ಕಳಿಸು ಒಳಗಡೆ ತಿನ್ನೋ ಪದಾರ್ಥನ ಕಳ್ಸಬೇಡ ಕಸ ಹೆಂಗ್ ಬರುತ್ತೆ ಸಿಬ್ಬಂದಿ ಇಲ್ಲ ಅಂದ್ರೆ ಇವಾಗ ಕ್ಲೀನ್ ಮಾಡಿಬಿಟ್ಟಿದೆ ಹೆಂಗ್ ಮಾಡಿಬಿಟ್ಟಿದೆ ನನ್ನ ನ್ಯೂಸ್ ಆಗ್ತಾನೆ ಸಿಬ್ಬಂದಿ ಎಲ್ಲಿಂದ ಬಂದ್ರು ಕಸ ಹಾಕಕ್ಕೆ ಜಾಗ ಇಲ್ಲ ಅಂದ್ರೆ ಎರಡು ಒಂದೂವರೆ ವರ್ಷದಿಂದ ನನ್ನ ಸ್ವಂತ ಜಮೀನಲ್ಲಿ ನಾನು ಹಾಸ್ಕೊಂತ ಇದೀನಿ ನನ್ನ ತೋಟದಲ್ಲಿ ಹಾಕ ಹಾಕೊಂತ ಇದ್ದೀನಿ ಅಲ್ಲೆಲ್ಲ ಫುಲ್ ಐತೆ ಅಂತ ನನ್ನ ನನ್ನ ಫ್ರೆಂಡ್ ಹತ್ರ ಮಾತಾಡಿ ಅಲ್ಲೊಂದು ಜಾಗ ಕೊಡ್ಸಿದೀನಿ ಅಲ್ಲಿ ಎತ್ಕೊಂಡು ಹಾಕಕ್ಕೆ ಅಂತ ನೀನ್ ಜವಾಬ್ದಾರಿ ಏನ್ ಮಾಡ್ತಾ ಇದೀಯ ನೀವು ಸೂಪರ್ವೈಸರ್ ಆಗ್ಬಿಟ್ಟು ನೀನು ಇರೋವರೆಗೂ ಈ ಬೋರ್ಡ್ ಅವ್ರನ್ನೂ ಗಮನ ಹರ್ಬೇಕು ಇವ್ರು ಇರೋವರೆಗೂ ಇಲ್ಲೇನು ಸ್ವಚ್ಛತನೂ ಆಗೋದಿಲ್ಲ ಏನಾಗೋಲ್ಲ ಏನು ಎನ್ಕರೇಜ್ ಮಾಡ್ತಾ ಇದ್ರು ಕಣ್ಣು ಮುಚ್ಕೊಂಡು ಇಡ್ತೀಯ ಯಾಕೆ ಒಬ್ಬ ಒಂದು ಮಾತು ಹೇಳಬೇಕು ಒಂದು ಮಾತು ಅನ್ಸ್ಕೋಬೇಕು ಎಲ್ಲರಿಂದ ಚೆನ್ನಾಗಿ ಇರಬೇಕು ಅಂತ ಚೆನ್ನಾಗಿರ್ಬೇಕಂದ್ರೆ ಇನ್ನು ಜವಾಬ್ದಾರಿ ಸ್ಥಾನದಲ್ಲಿ ಇರೋದು ನಿನ್ನ ಮನೆ ನಿನ್ನ ಸ್ವಂತ ಇದರಲ್ಲಿ ಎಲ್ಲ ಇರೋದು ನಾನು ಇಷ್ಟ ಬಂದಂಗೆ ನಾನು ಎಲ್ಲರಿಗೂ ಚೆನ್ನಾಗಿರಲಿ ಅಂತ ಜವಾಬ್ದಾರಿ ರೀತಿಯಲ್ಲಿದೆಯಾ ಜವಾಬ್ದಾರಿ ನಿಭಾಯ್ಸಿದ್ರೆ ಇರು ಇಲ್ಲಿದ್ರೆ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗು ನಾನು ಮೊದಲೇ ಮೊದಲು ಹೇಳಿದ್ದೀನಿ ಇವ್ರನ್ನ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿ ಇವರಿದ್ದರೆ ಡೆವಲಪ್ಮೆಂಟ್ ಮಾಡೋಕ್ಕಾಗೋದಿಲ್ಲ ಇವ್ರಿಗೆ ಇಪ್ಪತ್ತು ಎರಡು ವರ್ಷದಿಂದ ನಾನು ನೋಡ್ತಾ ಇದ್ದೀವಿ ಇವರು ಇಲ್ಲಿ ಕ್ಲೀನರ್ಸ್ ಬಗ್ಗೆ ಮಾಡೋಕ್ಕೆ ಇವ್ರ ಶೇ ಕೈಯಲ್ಲಿ ಆಗೋದಿಲ್ಲ ಯಾಕಂದ್ರೆ ನೋಡ್ಕೊಂಡು ಇವತ್ತು ನೆಪ ನಾಳೆ ಇನ್ನೊಂದು ಆಯಿತು ಮತ್ತೊಂದು ಆಯಿತು ಇನ್ನೊಂದು ಹೇಳ್ಕೊಂಡು ಹಿಂಗೆ ಕಾಲ ಕಳೀತಾ ಇರ್ತಾರೆ ಯಾ ಪ್ರತಿಯೊಂದರಲ್ಲಿ ಇವ್ರ ವಂಶದವರೇ ಇರಬೇಕು ಜಾಮ್ಯಾ ಮಸೀದ್ ಜಾಮ್ಯಾ ಮಸೀದ್ ಕಮಿಟಿ ಅಡ್ಮಿನಿಸ್ಟ್ರ್ ಆಗಿದ್ದೀರ ನಾನು ಅಡ್ಮಿನಿಸ್ಟ್ರ್ ಆದಮೇಲೆ ಕಮಿಟಿ ಇಲ್ಲ ಜಾಮಿಯಾ ಮಸೀದಿದು ಇವಾಗ ನಾನು ಸದರ್ ಅಂತ ಹೇಳ್ಕೊಂಡು ಎಲ್ಲ ಕಡೆ ಸಿಗ್ನೇಚರ್ ಮಾಡಿಬಿಟ್ಟು ಮಾಡಿಬಿಟ್ಟು ಕೆಲವ್ರಿಗೆಲ್ಲ ತೊಂದರೆ ಕೊಡ್ತಾ ಇದ್ದಾರೆ ಆ ಜಂಗ್ಲಿಪಿ ದೇವಸ್ಥಾನಕ್ಕೆ ಎಮ್ ಎಲ್ ಎಗೆ ಲೆಟ್ರ್ ಕೊಡೋದು ಜೆ ಕೆ ರೆಡ್ಡಿಗೆ ಅವ್ರು ಕೋರ್ಟ್ಗೆ ಹಾಕಿದ್ರು ಅದರಲ್ಲಿ ಆದೇಶ ಅಂತು ಜೆ ಕೆ ರೆಡ್ಡಿ ಎಮ್ ಎಲ್ ಎ ಆದೇಶದ ಪ್ರಕಾರ ಇದನ್ನು ತಡೆ ತಡೆ ಮಾಡಬೇಕು ಅಂತ ಯಾಕೆ ನೀವು ಲೆಟ್ರ್ ನೀವು ಆದೇಶ ಇದ್ದೀರಿ ಅನ್ನುವ ಆವಾಗ ಸೆಕ್ರೆಟರಿ ಅಧ್ಯಕ್ಷ ಅಂತ ಬಿಟ್ಟು ನೀವು ಕೊಟ್ಟಿದ್ದೀರ ಲೆಟರ್ ಅಡ್ಮಿಷನ್ ನಾನು ಆದಮೇಲೆ ನೀವು ಇಲ್ಲೇ ಇಲ್ಲ ಕಮಿಟಿ ಆಗೇ ಇಲ್ಲ ಇವಾಗ ಕಮಿಟಿ ವರ್ಷ ಆಗಿದೆ ಯಾಕೆ ಕಮಿಟಿ ಮಾಡ್ತಾ ಇಲ್ಲ ನಿಮಗೆ ಜನ ಅಲ್ಲಿ ಹೋಗ್ತಾ ಇಲ್ಲ ಅಧ್ಯಕ್ಷನ್ ಮುಂದೆ ಆಗಬೇಕು ಇವ್ರು ಆಗಬಾರ್ದು ಅಂತಿದ್ದಾರೆ ಅದಕ್ಕೋಸ್ಕರ ಕಮಿಟಿ ಮಾಡಿದ್ರೆ ನಾನು ಅಧ್ಯಕ್ಷ ನಮ್ದು ಇರೋಲ್ಲ ಅಂತ ಹೇಳಿಬಿಟ್ಟು ಆ ಉದ್ದೇಶ ಪೂರ್ವ ನೀವು ಕಮಿಟಿ ಮಾಡ್ತಾ ಇಲ್ಲ ಪ್ರತಿಯೊಂದರಲ್ಲಿ ನೀವು ಮಾಡಿರಿ ಊರಿನ ಹಿರಿಯರಂತ ಮನ ಮೇಲೆ ಒಂದು ಒಳ್ಳೆ ಕೆಲಸ ಮಾಡಬೇಕು ಎಲ್ಲ ಸ್ಥಾನಗಳು ನಿಮಗೆ ಗೊತ್ತಬೇಕು ಇವಾಗ ಮೊನ್ನೆ ನಮ್ಮ ಇದರಲ್ಲಿ ಮಾಡ್ತಾ ಇರೋದು ಇದು ನೋಡಿಕೊಂಡು ನಾವು ಅಡಾಕ್ ಕಮಿಟಿಯಿಂದ ಕಾರ್ಯದರ್ಶಿ ಆರೀಫ್ ಖಾನು ನಾನು ಟೆದರಿ ಆಗಿದ್ದೀನಿ ನಾನು ರಿಸರ್ನ್ ಮಾಡಿದೆ ಮಾಡಿದೆ ಮಾಡ್ದ ಮಾರನೇ ದಿವಸ ಬಂದು ಕೂತ್ಕೊಂಡು ಅವರಪ್ಪ ಸೆಕ್ರೆಟ್ರಿ ನನ್ಗೆ ಕೊಡಿ ಅಂತ ಹೇಳ್ತಾರಂತೆ ನೋಡಿ ಹೆಂಗಿದೆ ಮಗ ಸೂಪರ್ವೈಸರು ಸೆಕ್ರೆಟ್ರಿ ಇವರು ನಮ್ಮ ಮನನೊಂದು ಏನೋ ಒಂದು ಬೇಜಾರಾಗಿ ನಮ್ಮ ಕೆಲಸಗಳು ಹೇಳಿದೆ ಮಾಡ್ತಾ ಇಲ್ವಲ್ಲ ಅಂತ ನಮ್ಮ ಮನನಂದ್ರೆ ಅಷ್ಟಕ್ಕೆ ನನಗೆ ಕೊಡಿ ಸೆಕ್ರೆಟ್ರಿ ನನಗೆ ಕೊಡಿ ಅಂತ ಇವ್ರ ತಂದೆ ತಂದೆ ಹೇಳ್ತಾನಂತೆ ಸೆಕ್ರೆಟ್ರಿ ನನಗೆ ಕೊಡಿ ಅಂತ ಮತ್ತೆ ಬಿ ಕಾಮ್ ಗ್ರಾಜ್ ಆ ಕಾಲದವಂತೆ ಯಾರು ಇಲ್ಲಿ ಯಾರು ಕೇಳೋರಿಲ್ಲ ಮಾಡೋರಿಲ್ಲ ಅಂತ ಬೋರ್ಡ್ ಅವರು ಮುಚ್ಕೊಂಡಿದ್ದಾರೆ ಸಿಬ್ಬಂದಿ ಇಲ್ವಲ್ಲಪ್ಪ ಆ ಸಿಬ್ಬಂದಿ ಹೋಗಿ ನೀನು ಫೈಟ್ ಮಾಡೋ ಸೂಪರ್ ವೆದರ್ ಅಂದರೆ ನಿಮ್ಮ ಸುಮ್ಮನೆ ಸಿಬ್ಬಂದಿ ಇಲ್ಲ ಇದು ಇಲ್ಲ ಅಂತ ನೆಪಗಳು ಹೇಳ್ಕೊಂಡು ಏನ ಕೇಳಿದ್ರೆ ನೆಪಗಳು ಹೇಳ್ಕೊಂಡ್ ಸೂಪರ್ ವೆದರ್ ಮಾಡಿರೋದು ಹೆಚ್ಚು ಬರ್ತಾ ಇದೆ ಏನು ಅನಾನುಕೂಲ ಇದೆ ಯಾವ ತರ ನಾವು ಮಾಡಿದ್ರೆ ಇದು ಅನುಕೂಲ ಆಗುತ್ತೆ ಸಾರ್ವಜನಿಕಕ್ಕೆ ಇದಕ್ಕೆ ಹೆಸರು ಬರುತ್ತದೆ ನಿಮ್ಗೆ ಒಂದು ಹದಿನೈದು ಜನಕ್ಕೆ ಒಂದು ಸೂಪರ್ ವೆಸರ್ ಕೊಟ್ಟು ನಿನ್ನ ಎಕರೆ ಮೂವತ್ತೊಂದು ಕುಂಟೆಗೆ ನಿನ್ಗೆ ಅದನಿಷ್ಟು ಕೊಟ್ಟಿರೋದು ನೀವು ಸೂಪರ್ ಅಂದ್ರೆ ಸುಮ್ಮನೆ ಏನಿಲ್ಲ ಅಂಗಡಿಯವರು ಕಸ ಆಗ್ರೆ ಅವ್ರಿಗೇನೋ ನಾವು ಹೇಳಿದಿರಿ ಅಂಗ ಈ ಕಡೆ ಆ ಕಡೆ ಕಡೆ ಎಲ್ಲ ಗಾಡಿಗಳು ಬಿಟ್ಟಿರುತ್ತೆ ಎಷ್ಟು ಆಗಿದೆ ಮೊನ್ನೆನೂ ಒಂದು ಆಕ್ಸಿಡೆಂಟ್ ಆಗಿದೆ ಯಾಕೆ ಜನ ಜಾಗ ಇದೆ ಇವಾಗ ಈ ಲೈನ್ ಎಲ್ಲ ಗಾಡಿ ದರ್ಗಾ ಮುಂದೆ ಎಲ್ಲ ಅಂಗಡಿಗಳಿದೆ ನೀವೇ ಹೋಗಿ ನೋಡಿ ಇನ್ನೇನ್ ಕೆಲಸ ಮಾಡ್ತೀಯ ನೀನು ಇದು ಎಲ್ಲ ಇವನ್ ನಿರ್ಲಕ್ಷಣೆಗಳಿಂದ ಆಗ್ತಾ ಇರೋದು ಬೋರ್ಡ್ ಅವರು ಏನ್ ದುಡ್ಡು ಏನಿಲ್ಲ ಇನ್ನೊಂದೇನಿಲ್ಲ ನೀನು ಹೋಗಿ ತಕೊಂಡು ಬರ್ಬೇಕಪ್ಪಾ ಹೇಳಬೇಕು ಈ ತರ ಇದೆ ಎಷ್ಟು ಎಸ್ಟರ್ಗಳು ಕಳಿಸಿದೀಯ ನೀನು ನಾವು ಹೇಳ್ದೆ ನೀನು ಮತ್ತೆ ಮಾಡೋದು ಯಾತ್ರಿ ನಿವಾಸದ ಅಷ್ಟು ಈ ಕಿಟ್ಕಿ ಭಾಗಲೆಲ್ಲ ಹೊರಗೆ ಹೊಡೆದಿದ್ದಾರೆ ಸರ್ಕಾರದ ಸತ್ತು ಅದು ಅದ್ರ ಮೇಲೆ ಏನು ಕ್ರಮ ಜರುಗಿಸಿದೆಯಾ ನೀನು ಯಾಕಂದ್ರೆ ನೀನು ಎಲ್ಲರಿಂದ ಚೆನ್ನಾಗಿರ್ಬೇಕು ನೀವೇ ಯೋಚನೆ ಮಾಡಿ ಒಂದೇ ಕಡೆ ಇಪ್ಪತ್ತು ವರ್ಷ ಮಾಡ್ಬೇಕಾದ್ರೆ ಯಾವ ತರ ಅವರು ಇದು ಮಾಡ್ಕೊಂಡು ಹೋಗಿರ್ತಾರೆ ಅಂತ ನೋಡ್ಕೊಳ್ಳಿ ಇವರು ಇವ್ರದ್ದು ನೋಡಿ ಹೊರಟೆ ನೋಡ್ಕೊಂಡು ಹೋಗ್ತಾ ಇದ್ದಾರೆ ಇವ್ರ ಜವಾಬ್ದಾರಿ ಏನಂತ ಸೂಪರ್ವೈಸರ್ ಕೆಲಸ ಮಾಡ್ತಾ ಇಲ್ಲ ಆದ್ರನ್ನ ನಾನು ಹೇಳ್ತೀನಿ ಅಧ್ಯಕ್ಷರಾಗಿ ಇವರನ್ನು ಬೇರೆ ಕಡೆ ವರ್ಗಾವಣೆ ಮಾಡಿ ಇವರು ಇರೋವರೆಗೂ ಕಸ ಕ್ಲೀನ್ ಮಾಡಕ್ಕೆ ಇವ್ರು ಕೈಯಲ್ಲಿ ಆಗೋದಿಲ್ಲ ಯಾಕಂದ್ರೆ ನಾವು ಇಪ್ಪತ್ತು ವರ್ಷದಿಂದ ನೋಡ್ಕೊಂಡು ಬಂದಿದ್ದೀವಿ ಅಂತ ಈ ಮೂಲಕ ನಾನು ತಿಳಿಸ್ತೀನಿ ಏನು ಹೇಳಿದ್ರೂ ಅವರು ಕಾಟಾಚಾರಕ್ಕೆ ಹ್ಞೂ ಅಂತ ಹೇಳ್ತಾರೆ ಆಮೇಲೆ ಸುಮ್ಮನೆ ಆಗಿಬಿಡ್ತಾರೆ ದುಡ್ಡು ಇದನ್ನ ಅಡ್ಜಸ್ಟ್ಮೆಂಟ್ ಮಾಡ್ಕೊತಾರೆ ಸುಮ್ಮನೆ ಆಗಿಬಿಡ್ತಾರೆ ಈ ಒಗ್ಗೋಡಲ್ಲಿ ಇನ್ನೇನಿದೆ ರಾಜಕೀಯ ಒತ್ತಡಗಳು ಒಗ್ಗೋಡು ಅವರಿಗೆ ಅಫಿಷಿಯಲ್ ಕೆಲಸ ಮಾಡಲ್ಲ ರಾಜಕೀಯ ಅವ್ರಿರ್ತಾರ ಅವರು ರಿಲೇಟಿವ್ ಮಾಡಿಕೊಂಡು ಏನ್ ಮಾಡ್ತಾರೆ ಅವ್ರಿಗೆ ಅವ್ರ ಮೇಲೆ ಅಫಿಷಿಯಲ್ ಮೇಲೆ ದಬ್ಬಾಳಿಕೆ ಹಾಕ್ತಾರೆ ಅವ್ರು ಏನ್ ಮಾಡ್ತಾರೆ ಅವ್ರಿಗೆ ಅಫಿಷಿಯಲ್ ಏನ್ ಬೇಕು ದುಡ್ಡು ಬೇಕು ಸುಮ್ನೆ ಯಾಕೆ ನಾವು ಕ್ರಿಯೇಟ್ ಮಾಡ್ಕೊಂಡು ಹೋಗಬೇಕು ಜನರ ಮೇಲೆ ಅಂತ ಹಾಕೊಂಡು ಇಷ್ಟು ಊರು ಹೇಳ್ತಾರೆ ಎಲ್ಲಿ ಬಂದ್ರು ಮೂರ್ ತಿಂಗಳಾದ್ರೂ ನಾ ಬರೋದಿಲ್ಲ ಎರಡು ತಿಂಗಳಾದ್ರೂ ಬರೋದಿಲ್ಲ ಹಾ ಇದೀವಿ ತಹಸೀಲ್ದಾರ್ಗೆ ದೂರ ಕೊಟ್ಟಿದ್ದೀವಿ ಈ ತರ ಇದೆ ಅಂತ ಹೇಳಿಬಿಟ್ಟು ಬೋರ್ಡ್ ಅವ್ರಿಗೂ ನಾವು ಸಮಿತಿಯಿಂದ ಕೊಟ್ಟಿದ್ದೀವಿ ಅವ್ರೇನು ಹೇಳ್ತಾ ಇದ್ದಾರೆ ನಿಮ್ಮ ಹತ್ರ ಅಟೆಂಡರ್ ಇಲ್ವಲ್ಲ ತಕೊಳ್ಳಿ ಅಂತ ಅವ್ರು ಹೇಳಿದ್ದಾರೆ ಇಲ್ಲಿ ತಕೊಳ್ತಾ ಇಲ್ಲ ಇರ್ತಾ ಬೋರ್ಡ್ ಏನು ಹೇಳ್ತಾರೆ ನಮ್ಮ ಅಡಕ್ ಕಮಿಟಿ ನಾನು ಮಾಡ್ಕೊಡ್ಬಿಟ್ರೆ ಅಧಿಕಾರ ನಮ್ಮ ಕೈಲಿ ಇರುತ್ತೆ ಅದು ನಾವು ತಗೊಳ್ಳಿ ಅಂದ್ರೆ ನೀವರು ಅವ್ರು ಬೇಕು ಇವ್ರು ಬೇಕು ಅಂತ ಹೇಳ್ಬಿಟ್ಟು ರಾಜಕೀಯ ಮಾಡಿಕೊಂಡು ದಯ ತಕೊಂಡ್ರೆ ಸುಮ್ಮನೆ ಇದ್ದಾರೆ ಇವ್ರು ತಗೊಂಡ್ರೆ ಅವ್ರು ತಕೊಂಡ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಜನ ಬಂದವರು ಏನು ಉಗಿತಾ ಇಲ್ಲ ಇಲ್ಲಿ ಊರಿನವ್ರು ಏನು ಉಗಿತಾ ಇಲ್ಲ ಯಾಕಂದ್ರೆ ಎಲ್ಲ ನೀವೇ ಎಲ್ಲ ಇರೋದು ಯಾರು ಏನು ಹೇಳಲ್ಲ ಊರವರು ಆಚೆ ಕಡೆಯನ್ನು ಬಂದವರು ಒಂದು ಧಾರ್ಮಿಕ ಸ್ಥಳ ಇದು ಪವಿತ್ರವಾದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾಡಬೇಕಂತ ಇವರ ಸಚಿವರು ಅದರ ಬಗ್ಗೆ ಗಮನ ಹರಿಸಿ ಮೂವತ್ತೆರಡು ಕೋಟಿಗಳ ಅನುದಾನ ಮೈನಾರಿಟಿ ಅನುದಾನ ತಂದು ಕೊಟ್ಟಿದ್ದಾರೆ ಅವರು ಅಂತ ಇವರು ಏನ್ ಮಾಡ್ತಾ ಇದಾರೆ ನೀವೇ ನೋಡಿ ಎಷ್ಟು ಸಲ ನಾವು ಪ್ರೆಸ್ ಮೀಟ್ ಗಳು ಕೊಟ್ಟಿದ್ದೀನಿ ನಾನು ಇಪ್ಪತ್ತು ವರ್ಷದಿಂದ ನಾನು ಕೊಟ್ಟಿದ್ದೀನಿ ಇವತ್ತಿಂದ ಆ ಪೊಲೀಸ್ ಸ್ಟೇಷನ್ ಓಪಿ ಮುಂದೆ ಆತರ ಬಿದ್ದಿರುತ್ತೆ ಆಚೆ ಕಡೆ ನನ್ನ ಎಷ್ಟು ಸಲ ಮೀಟಿಂಗ್ ಅಲ್ಲಿ ನಾನು ರೆಜ್ಲೇಷನ್ ಮಾಡಿ ಎತ್ಕೊಂಡು ನೋಡಿ ರೆಜ್ಲೇಷನ್ ಆಚೆ ಕಡೆ ಅಡಿಗೆ ಏನನ್ನ ಮಾಡಿದ್ರೆ ಆಚೆ ಕಡೆನೇ ತಿನ್ಬೇಕು ಒಳಗಡೆ ಬರಬಾರ ಬರಬಾರ್ದು ಯಾತ್ರೆ ನೀವು ಇದು ಲಂಗರ್ ಕಾಲದಲ್ಲಿ ಮಾಡಿದ್ರೆ ತಿನ್ಸ್ಬೇಕು ಹಂಚಬಾರ್ದು ಒಂದು ಈ ಥರ ಮಾಡಿ ಅಂದ್ರೆ ಇವತ್ತು ಅಂತ ಹೇಳ್ಬಿಡ್ತಾರೆ ಹೂವನ್ನಿದ್ದು ಅವ್ರ ಅಮ್ಮ ಸಾಯೋದಿಲ್ಲ ಏನೂ ಇಲ್ಲ ಮತ್ತೆ ಉಗಾದಿ ಕಳೆದ್ರೆ ಮತ್ತೆ ಉಗಾದಿ ಬರುತ್ತೆ ಅಂತ ಹೇಳ್ಬಿಟ್ಟು ಮತ್ತೆ ಆವಾಗ ಎಲ್ಲ ಅರೇಂಜ್ಮೆಂಟ್ ಮಾಡ್ಕೊತಾರೆ ಈಗ ಲೈಸೆನ್ಸು ನಾವು ಕೊಡೋಕ್ಕೂ ಬರೋದಿಲ್ಲ ಯಾಕಂದರೆ ಅದು ಎನ್ಕ್ರೋಜ್ ಪ್ರಾಪರ್ಟೀಸ್ ಅದು ಬೋರ್ಡ್ ಅಂದರ್ಡಿ ಬೋರ್ಡ್ ಅದು ಎನ್ಕ್ರೋಜ್ ಇಟ್ಕೊಂಡು ನಾವು ಲೈಸೆನ್ಸ್ ಹೊಡ್ರೆ ಅವ್ರಿಗೆ ನಾವೇ ಒಂದು ಇದು ಮಾಡಿಕೊಟ್ಟಂಗೆ ಆಗುತ್ತೆ ನಾವು ಹೆಂಗೆ ಕೊಡೋಕ್ಕಾಗುತ್ತೆ ಅವ್ರಿಗೆ ಲೈಸೆನ್ಸು ನಮ್ಮ ಸರ್ಕಾರಿ ಜಾಗನೋ ನಮ್ಮ ಪಂಚಾಯತಿ ಜಾಗ ಇದ್ದರೆ ಅದಕ್ಕೆ ಬೇಕಾದಾಗ ನಾವು ಏನೋ ಒಂದು ಲೈಸೆನ್ಸ್ ಕೊಡ್ತೀವಿ ನಮ್ಮ ಪಂಚಾಯತಿಗೆ ಇನ್ಕಮ್ ಬರಲಿ ಅಂತ ಹೇಳಿಬಿಟ್ಟು ಅದೇ ಎತ್ಕೊಂಡ್ಬೋ ಓರ್ಡ್ ಕಡೆ ನಾವು ಲೈಸೆನ್ಸ್ ಕೊಟ್ಬಿಟ್ರೆ ಇನ್ನು ಅವರು ಸ್ಥಳೀಯರಾಗ್ಬಿಡ್ತಾರೆ ಸಾಂಕ್ರಾಮಿಕೆ ಅಯ್ಯ ಇಲ್ಲಿ ಸೂಪರ್ ಕೊಟ್ಟಿದ್ದೀವಿ ಇಲ್ಲಿ ನೀವು ಈ ಥರ ಮೇಂಟೆನೆನ್ಸ್ ಮಾಡಬೇಕು ಈ ಥರ ಈ ಥರ ಮಾಡಬೇಕು ಪ್ಲಾಸ್ಟಿಕ್ ಈ ಥರ ಇದೆ ಕಸ ಈ ಥರ ಬೀಳ್ತಾ ಇದೆ ಅಲ್ಲೇ ತಾಜ್ಯ ವಸ್ತುಗಳು ಜಾಸ್ತಿ ಆಗಿ ಅದು ದುರ್ವಾಸನೆಗಳು ಇದೆ ಇದು ಟೂರಿಸಂ ಪ್ಲೇಸ್ ಇದ್ದು ಸಾಂಕ್ರಾಮಿಕ ರೋಗಗಳು ಹರಡುವ ಚಾನ್ಸಸ್ ಇದೆ ಅಂತ ಹೇಳಿಬಿಟ್ಟು ನಾವು ದೂರುಗಳು ಕೊಟ್ಟಿದ್ದೀವಿ ನಾನು ಆಸ್ಪತ್ರೆ ಹೆಲ್ತ್ ಇವ್ರಿಗೂ ಹೇಳಿದ್ದೀನಿ ನೀವು ಹೋಗಿ ಪರಿಶೀಲನೆ ಮಾಡಿ ಅಂತ ಹೇಳಿದ್ದೀನಿ ಅವರೂ ಎರಡು ಮೂರು ಸಲ ಹೋಗಿ ಪರಿಶೀಲನೆ ಮಾಡಿದ್ದಾರೆ